Hello friends, welcome to my channel Shree Lakshmi Creation's. Please ವೀಡಿಯೋಸ್ನ like ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಈ ಮಹಾಶಿವರಾತ್ರಿ ಯಾವ ದಿನದಲ್ಲಿ ಯಾವ ಸಮಯದಲ್ಲಿ ಬಂದಿದೆ ಹಾಗೂ ತಿಥಿ ಯಾವಾಗ ಇದೆ ಅಂತ ತಿಳ್ಕೊಳ್ಳೋಣ. 2024ರ ಮಾರ್ಚ್ 8ರಂದು ಮಹಾಶಿವರಾತ್ರಿ ಇದೆ. ಶುಕ್ರವಾರ ಮಹಾಶಿವರಾತ್ರಿಯನ್ನು ಆಚರಿಸಲಾಗ್ತದೆ. ಶಿವನ ಭಕ್ತರಿಗೆ ಮಹಾಶಿವರಾತ್ರಿ ಬಹಳ ಪ್ರಮುಖವಾದ ದಿನ. ಈ ದಿನ ಉಪವಾಸ ಹಾಗೂ ಪೂಜಾ ಆಚರಣೆಗಳನ್ನು ಮಾಡಲಾಗ್ತದೆ. ಮಹಾಶಿವರಾತ್ರಿ ಬಹಳ ಪವಿತ್ರವಾದ ಹಬ್ಬವಾಗಿದೆ. ಸಾಮಾನ್ಯವಾಗಿ ಫಾಲ್ಗುಣ ಕೃಷ್ಣ ಚತುರ್ದಶಿ ತಿಥಿಯಂದು ಈ ಹಬ್ಬವನ್ನು ಆಚರಿಸಲಾಗ್ತದೆ. ಈ ವರ್ಷ ಮಹಾಶಿವರಾತ್ರಿಯು ಸರ್ವಾರ್ಥ ಸಿದ್ಧಿಯೊಂದಿಗೆ 3 ಮಂಗಳಕರ ಯೋಗಗಳು ನಡೆಯಲಿದೆ. ಈ ಬಾರಿ ಶಿವರಾತ್ರಿಯಂದು ಶ್ರವಣ ಮತ್ತು ಧನಿಷ್ಠ ನಕ್ಷತ್ರಗಳಿರುತ್ತದೆ. ಈ ವರ್ಷ ಮಹಾಶಿವರಾತ್ರಿಯು ಫಾಲ್ಗುಣ ಕೃಷ್ಣ ಚತುರ್ದಶಿ ತಿಥಿ ಶುಕ್ರವಾರ ಮಾರ್ಚ್ 8ನೇ ತಾರೀಕಿನಂದು ರಾತ್ರಿ 9:57 ಪ್ರಾರಂಭವಾಗ್ತದೆ ಮತ್ತು 9ನೇ ತಾರೀಕು ಶನಿವಾರ ಸಂಜೆ 6:17 ಮುಕ್ತಾಯವಾಗ್ತದೆ. ಮಾರ್ಚ್ ಆದ ಕಾರಣ 2 ದಿನದಲ್ಲಿ ಈ ಮಹಾಶಿವರಾತ್ರಿಯ ತಿಥಿ ಇರೋ ಕಾರಣ ಯಾವ ದಿನ ಆಚರಣೆ ಮಾಡಲಾಗ್ತದೆ ಅಂತ ತಿಳ್ಕೊಳ್ಳೋಣ. ಯಾವ ದಿನದಂದು ಮಹಾಶಿವರಾತ್ರಿಯನ್ನು ನಾವು ಸಂಪೂರ್ಣವಾಗಿ ಆಚರಿಸಬಹುದು ಅಂತ ತಿಳ್ಕೊಳ್ಳೋಣ. ಮಾರ್ಚ್ 9ರ ಶನಿವಾರ ಸಂಜೆವರೆಗೂ ಕೂಡ ತಿಥಿ ಇದ್ದರೂ ಕೂಡ ಮಾರ್ಚ್ 8ನೇ ತಾರೀಕು ಶುಕ್ರವಾರದಂದೇ ಮಹಾಶಿವರಾತ್ರಿಯನ್ನು ಆಚರಿಸಲಾಗ್ತದೆ. ಮಹಾಶಿವರಾತ್ರಿ ರಾತ್ರಿ ಸಮಯದಲ್ಲಿ ಶಿವನ ಪೂಜೆಯನ್ನು ಮಾಡೋದ್ರಿಂದ ಶಿವರಾತ್ರಿಗೆ ವಿಶೇಷವಾದ ಮಹತ್ವ ಇದೆ. ಮಹಾಶಿವರಾತ್ರಿಯ ಪೂಜೆಗೆ ಸರಿಯಾದ ಸಮಯ ಅಂದರೆ ಮಧ್ಯಾಹ್ನ 12:07 12:56 ಮಾತ್ರ. ಆದರೆ ರಾತ್ರಿ ಪೂಜೆಯನ್ನು ಮಾಡಲು ಸಾಧ್ಯವಾಗದಿದ್ದರೆ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬಹುದು. ಮಹಾಶಿವರಾತ್ರಿಯ ದಿನ ಬೆಳಗ್ಗೆ 5:01 ಪ್ರಾರಂಭವಾಗಿ 5:50 ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬಹುದು. ಮಹಾಶಿವರಾತ್ರಿ ಈ ಸರ್ವಾರ್ಥ ಸಿದ್ಧಿ ಮತ್ತು ಸಿದ್ಧಿಯೋಗ ಸೃಷ್ಟಿಯಾಗ್ತದೆ. ದಿನ ಈ 2 ಯೋಗಗಳು ಸೃಷ್ಟಿಯಾಗ್ತದೆ. ಬೆಳಗ್ಗೆ 6:38 10:41 ಸರ್ವಾರ್ಥ ಸಿದ್ಧಿಯೋಗ ಮಾರ್ಚ್ 9ರಂದು 12:46 ಶಿವಯೋಗ ಇರೋದ್ರಿಂದ ಇದೆ. ಅದರಿಂದ ಸಿದ್ಧಿಯೋಗ ಉಂಟಾಗ್ತದೆ. ಶಿವಯೋಗ ಇರೋದ್ರಿಂದ ಸಿದ್ಧಿಯೋಗ ಉಂಟಾಗ್ತದೆ. ಈ ಯೋಗದಲ್ಲಿ ಯಾವುದೇ ಕೆಲಸಗಳನ್ನು ಮಾಡಿದರೂ ಸಹ ಯಶಸ್ಸು ಸಿಗ್ತದೆ. ಈ ದಿನವನ್ನು ಶಿವನ ಜನ್ಮದಿನ ಅಂತಲೂ ಕರೆಯುತ್ತಾರೆ. ಭಗವಾನ್ ಶಿವನು ನಿರಾಕಾರ, ಆದ್ದರಿಂದ ಭೌತಿಕ ರೂಪಕ್ಕೆ ಈ ದಿನ ಮಧ್ಯರಾತ್ರಿಯಲ್ಲಿ ಅವತರಿಸಿದನೆಂದು ನಂಬಲಾಗಿದೆ. ಈ ದಿನ ರಾತ್ರಿ ಭಗವಾನ್ ಶಿವನು ಲಕ್ಷಾಂತರ ಸೂರ್ಯರಿಗೆ ಸಮಾನವಾದ ತೇಜಸ್ಸಿನೊಂದಿಗೆ ಜ್ಯೋತಿರ್ಲಿಂಗ ರೂಪದಲ್ಲಿ ಕಾಣಿಸಿಕೊಂಡಿದ್ದಾನೆ ಎಂಬುದು ಕೂಡ ಉಲ್ಲೇಖವಿದೆ. ಅಲ್ಲದೆ ಈ ದಿನವನ್ನು ಶಿವ ಪಾರ್ವತಿಯ ವಿವಾಹದ ದಿನ ಕೂಡ ಆಗಿದೆ. ಈ ದಿನ ಶಿವ ಪಾರ್ವತಿಯು ವಿವಾಹವಾದ ದಿನವೂ ಕೂಡ ಆಗಿರ್ತದೆ. ಮಹಾಶಿವರಾತ್ರಿ ದಿನದಂದು ಶಿವನಿಗೆ ಜಲಾಭಿಷೇಕ, ಪಂಚಾಮೃತಾಭಿಷೇಕ ಮತ್ತು ರುದ್ರಾಭಿಷೇಕದಂತಹ ಶಿವನಿಗೆ ಪ್ರಿಯವಾದ ಅಭಿಷೇಕವನ್ನು ಮಾಡೋದ್ರಿಂದ ಶಿವನು ಶೀಘ್ರದಲ್ಲೇ ಪ್ರಸನ್ನನಾಗ್ತಾನೆ. ಅಲ್ಲದೆ ಮಹಾಶಿವರಾತ್ರಿ ದಿನದಂದು ಶಿವಪುರಾಣವನ್ನು ಪಠಿಸಬೇಕು ಮತ್ತು ಮಹಾಮೃತ್ಯುಂಜಯ ಮಂತ್ರವನ್ನು ಕೂಡ ಕೇಳಬೇಕು ಎಂದು ಹೇಳಲಾಗ್ತದೆ. ಇದು ಅಥವಾ ಶಿವ ಎಂಬ 5 ಅಕ್ಷರಗಳ ಮಿಶ್ರಣವಾದ ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸಬೇಕು. ಇದರಿಂದ ನಾವು ಅಂದುಕೊಂಡಿರುವ ಕೆಲಸಗಳೆಲ್ಲ ಶೀಘ್ರವಾಗಿ ಫಲ ದೊರೆಯುತ್ತದೆ. ಇಷ್ಟು ಹೇಳಿ ಇವತ್ತಿನ ಈ ವಿಡಿಯೋವನ್ನು ಮುಗಿಸಿದ್ದೇನೆ ಫ್ರೆಂಡ್. ಶುಭ ದಿನ.